ನಮಸ್ಕಾರ ಸರ್, ಬನ್ನಿ. ಫುಲ್ ಬಿಸಿ ಆಗ್ಬಿಟ್ಟಿದ್ದೀರಿ ಇವತ್ತು ರಜೆ ಅನ್ಬಿಟ್ಟು.
ಏನಿಲ್ಲ.
ಏನ್ ನಿಮ್ಮ ಹೆಸರು? ಬನ್ನಿ ಒಂಚೂರು ಆಚೆ.
ಸೆಲ್ವಂತ.
ಅಯ್ಯೋ ದೇವ್ರೆ, ಆಫ್ ಮಾಡಿದ.
ಸೆಲ್ವಂತ.
ಏನ್ ನಿಮ್ಮ ಹೆಸರು?
ಸೆಲ್ವಂತ.
ಸೆಲ್ವಣ್ಣ.
ಹಾ.
ಟಿವಿಲ್ ಬರ್ತೀರಿ? ಟಿವಿಲಿ ಬರ್ತೀರಾ ನೀವು ಇವತ್ತು?
ಹೌದಾ?
ಓ, ಮತ್ತೆ ಖುಷಿನಾ?
ಏನು ಖುಷಿ.
ಏನ್ ಖುಷಿ ಇಲ್ವಾ? ಇದೇನಾ ಮನೆ?
ಹಾ, ಇದೆ.
ಮನೆಗೆ ಹಕ್ಕುಪತ್ರ ಇದೆಯಾ?
ಇನ್ನೂ ಇಲ್ಲ.
ಇನ್ನೂ ಇಲ್ವಾ?
ಇನ್ನೂ ಇಲ್ಲ.
ಈಗ ನಿಮ್ ಮನೆಗೆ ಜಾತಿ ಜನಗಣತಿ ಮಾಡಕ್ ಬಂದಿದ್ರಾ?
ಹಾ.
ಯಾವ ಜಾತಿ ಏನು, ಎಷ್ಟ್ ಜನ ಇದ್ರಿ ಮನೇಲಿ ಅಂತ ಕೇಳಕ್ ಬಂದಿದ್ರಾ?
ಯಾರು ಬಂದಿಲ್ಲ.
ಯಾರು ಬಂದಿಲ್ಲ?
ಯಾರು ಬಂದಿಲ್ಲ.
ಯಾರು ಬಂದಿಲ್ಲ. Note point to be noted. ಯಾರು ಬಂದಿಲ್ಲ.
ಯಾರು ಬಂದಿಲ್ಲ.
ಓಕೆ, ನಿಮ್ ಏರಿಯಾದಲ್ಲಿ ಏನ್ ಪ್ರಾಬ್ಲಮ್ ಇದೆ?
ಏನಿದೆ, ಎಲ್ಲ ಮಳೆ ಬಂದ್ರೆ ಎಲ್ಲ ಕಾಲಾಗೆಲ್ಲ ಬಿದ್ದು ಎಲ್ಲ ಶೀಟ್ ಎಲ್ಲ ತೂತು ತೂತು ಆಗ್ಬಿಟ್ಟಿದೆ.
ಹಾ, ಹೌದಾ?
ನೋಡಿ, ಬಂದು ನೋಡಿ ಇಲ್ಲಿ. ನೋಡಿ, ಬಂದು ನೋಡಿ ಇಲ್ಲಿ ನೋಡಿ.
ಎಲ್ಲ ತೂತನಾ?
ಹಾ, ಇದು ಮಳೆ ಬಂದು ಕಾಲ ಹೊಡೆದು ಬಿದ್ದು ಎಲ್ಲ ಇದು ಆಗಿದೆ.
ಹಾ ಹಾ, ಅಯ್ಯೋ, ಏನ್ ಹಂಗಾಗಿದೆ ಅದು?
ಹಾ, ಕಾಲ.
ಹೋಗಪ್ಪ ಲಕ್ಷ್ಮೀಪುತ್ರ, ಹಂಗೆ ಒಂಚೂರು ನಮ್ ಲಕ್ಷ್ಮೀಪುತ್ರ ತೋರಿಸ್ತಾರ ನೋಡ್ರಿ. ಈಗ ನೋಡಿ, ಫುಲ್ಲು ಮಳೆ ಬಂದು ಶೀಟ್ ಎಲ್ಲ ಒಡೆದೋಗಿದೆ. ಹಾ, ಭಾರಿ ಕಷ್ಟ ಇದೆ ರೀ ಜೀವನ. ಅಷ್ಟು ಅಂದ್ಕೊಂಡಷ್ಟು ಈಸಿ ಅಲ್ಲ. ಇಂಥ ಬಡವರಿಗೆ ಸಹಾಯ ಮಾಡ್ಬೇಕು. ಮತ್ತೆ ಕೆಲಸ ಎಲ್ಲ ಮಾಡಿಸ್ತಾರ MLA?
ಯಾರು ಬಂದು ಮಾಡ್ತಾರ.
ಬಂದ್ ಮಾಡ್ತಾರ ಅವ್ರೆಲ್ಲಿ ಬಂದ್ ಮಾಡ್ತಾರೆ, ಮಾಡಿಸ್ತಾರೆ. ಮನೆಗೇನೆ ಕಟ್ಕೊಡ್ತಾವ್ರಂತ ಹಿಂದೆ ನಿಮ್ಗುನಾ?
ಹಾ, ನಮ್ಗೆ ಇದೆ ಇದೆ.
ನಿಮ್ಗೂ ಇದೆಯಾ? ನೀರಿನ ಪ್ರಾಬ್ಲಮ್ ಏನಾರು ಇದೆಯಾ?
ನೀರ್ ಪ್ರಾಬ್ಲಮ್ ಏನಿಲ್ಲ.
ಏನಿಲ್ಲ.
ಏನು
ಗೌರ್ಮೆಂಟ್ ದುಡ್ಡೆಲ್ಲ ಬರುತ್ತಾ ಲೇಡೀಸ್ಗೆ? ನಿಮ್ಮ ಮಿಸ್ಸಸ್ಗೆ 2000 ರೂಪಾಯಿ ದುಡ್ಡು?
ಅದು ಕೇಳ್ಬೇಕು.
ಹಾ, ಅವ್ರನ್ನೇ ಕೇಳ್ಬೇಕು. ಗೊತ್ತಾಯ್ತಾ?
ಬರ್ತೈತೆ.
ಹಾ, ಗೊತ್ತಾಯ್ತಂತೆ. ಪಾಪ ನೀವ್ ಇಸ್ಕೊಳಲ್ಲ.
ನಮಸ್ಕಾರ.
ಓಹೋ, ಒಳ್ಳೆ ಮನುಷ್ಯ, ಒಳ್ಳೆ ಗಂಡ. ಹೆಂಡತಿ ದುಡ್ಡು ಮುಟ್ಟಕಿಲ್ಲ. ಸರಿ ಸರಿ, ಆಯ್ತು ಆಯ್ತು, ಓಕೆ ಓಕೆ. ಅಕ್ಕ, ನಿಮ್ದೇನಾ? ಯಾರು ಒಳಗಡೆ ಪೇಷಂಟು? ತೊಳಿತಾ ಇರಿ, ತೊಳಿತಾ ಇರಿ, ತೊಳಿತಾ ಇರಿ, ಉಜ್ಜುತ್ತಾ ಇರಿ, ಉಜ್ಜುತ್ತ.
ನೋಡಿ ಸರ್, ಈ ತರ ವಾಸನೆ ಇದ್ರೆ ನಾವ್ ಹೆಂಗ ಸಂಸಾರ ಮಾಡೋದು? ನೀವೇ ನೋಡು.
ಹೌದಲ್ವಾ?
ನೋಡಿ ಈ ವಾಸನೆ, 5 ಮಕ್ಳು ಇಟ್ಕೊಂಡು ನಾವ್ ಇಲ್ಲೇ ನೋಡಿ, ಇಲ್ಲಿ ಮನೆ ನೋಡಿ ನೋಡಿ ಇಲ್ಲಿ ಜೀವನ ನಾವ್ ಇಲ್ಲಿ ಮಾಡ್ತೀವಿ.
ಹ ಹ
ನಮ್ಗೆ ಏನ್ ವಸತಿ ಇಲ್ಲ, ಏನ್ ಮಾಡೋದು?
ಹ ನಿಮ್ಮ ಹೆಸರೇನು?
ಲಕ್ಷ್ಮಿ ಅಂತ
ಲಕ್ಷ್ಮಿ. ಅಯ್ಯೋ, ಲಕ್ಷ್ಮಿ ಇರೋ ಜಾಗದಲ್ಲಿ ಇದೆಂಥ ಈ ರೀತಿ ಕಚಡ ವಾಸನೆ ಗಬ್ಬು ನಾರ್ತೈತಲ್ರಿ.
ನೋಡು, ಇಂತ ವಾಸನೆ ನಾವೆಲ್ಲ ಹೆಂಗ್ ಸಂಸಾರ ಮಾಡೋದು? ನೀವೇ ಇಲ್ಲಿ ನಾವೆಲ್ಲ ಹೆಂಗ್ ಸಂಸಾರ ಮಾಡೋದು?
ಇರಕ ಇರಕ
ಮಕ್ಳು ನೋಡಿ, ಚಿಕ್ಕ ಚಿಕ್ಕ ಮಕ್ಳು ಇಟ್ಕೊಂಡಿದೀವಿ.
ಇರಕ ಹಾ,
ಹಾಗೆ ಹಾಗೆ ಮಕ್ಳು ಇಟ್ಕೊಂಡಿದೀವಿ ನೋಡಿ, ಹೆಂಗ ನೋಡಿ ಈ ವಾಸನೆಯಲ್ಲಿ ಯಾರಿರ್ತಾರೆ?
ಯಪ್ಪ, ನನಗಂತೂ ಇರಕ್ ಆಗ್ತಿಲ್ಲ ಕಣವ.
ನಾವ್ ಹೆಂಗಿರ್ಬೋದು ಈ ಕಡೆ?
ಹೆಂಗಿರೋದು ಹೇಳಿ ಇಲ್ಲಿ?
ನೀವೇ ಹೇಳಿ. ನೀವ್ ನಿಮ್ಗೆ ನಮ್ಗೆ ಇದು ಮಾಡ್ತಾ ಇದೆ.
ಗಬ್ಬು ವಾಸನೆ ಹೊಡಿತೈತೆ. ಬಹುತೇಕ ನಾವೇ ಅನ್ಸುತ್ತೆ ಬರೋದು ರಿಪಬ್ಲಿಕ್ ಕನ್ನಡದವ್ರು ಇಂಥ ಜಾಗಕ್ಕೆ. ಯಾರ್ ತಾರೆ ಬರ್ತಾರೆ ಇಲ್ಲಿಗೆ? ಯಾರು ಬರಲ್ಲ.
ಯಾರು ನೋಡಲ್ಲ ನೋಡು, ನಾವೇ ಕ್ಲೀನ್ ಮಾಡ್ಕೋಬೋದು ಇಲ್ಲ ಅಂದೆ
ಯಾವ ರಾಜಕಾರಣಿಗಳು, ಯಾವ ಅಧಿಕಾರಿಗಳು, ಓಹೋ ನೋ, ಬರಲ್ಲ, ಬರಕ್ ಸಾಧ್ಯನೇ ಇಲ್ಲ. ನಾನೇನೋ ಬಂದು ಉಂಡಾಡಿ ಗುಂಡು ತರ ಬರ್ತೀನಿ ಅನ್ಬಿಟ್ಟು ಪಾಪ ನನ್ ಜೊತೆ ನಮ್ ಕ್ಯಾಮ್ರಾಮನ್ ಬರ್ತಾನೆ ಪಾಪ ಲಕ್ಷ್ಮೀಪುತ್ರ. ಏನ್ ಮಾಡವ?
ನೋಡಿ, ಇಷ್ಟಿಷ್ಟು ಮನೆ ಜೀವನ ಇಟ್ಕೊಂಡು ನಾವ್ ಮಾಡ್ಕೊಂಡ್ ಸಂಸಾರ ಮಾಡ್ತೀವಿ.
ಬಂತ ಕಾಸೆಲ್ಲ ಬರ್ತಾ ಇದೆಯಾ?
ಹಾ, ಬರುತ್ತೆ ಬರುತ್ತೆ ಅದೇ.
ಈಗ ನಿಮ್ಮ ಮನೆಗೆ ಈ ಜಾತಿ ಜನಗಣತಿ ಮಾಡಕ್ ಬಂದಿದ್ರಾ?
ಹಾ, ಬಂದಿದ್ರು.
ಏನ್ ಕೇಳಿದ್ರು?
ಏನ್ ಎಷ್ಟ್ ಜನ ಇದ್ದೀರಾ, ಏನ್ ಮಾಡ್ತೀರಾ ಅಂದ್ರೆ ಇಷ್ಟೇ.
ಎಷ್ಟ್ ಜನ ಇದ್ರು, ಯಾವ ಕ್ಯಾಸ್ಟ್ ಅಂತ ಕೇಳಿದ್ರ?
ಅದೆಲ್ಲ ಏನು ಅದೆಲ್ಲ ಕೇಳಿಲ್ಲ.
ನೀವ್ ಯಾವ ಜಾತಿ ಅಂತ ಕೇಳಿದ್ರ?
ಅದೆಲ್ಲ ಏನ್ ಕೇಳಿಲ್ಲ. ಯಾರೋ ಬಂದ್ರು 5 ಜನ ಇದೀವಿ, ಇಷ್ಟ ಜನ ಅದೇ ಅಷ್ಟೇ ಬರ್ಕೊಂಡು ಹೋದ್ರು.
ಅಷ್ಟೇ, ಯಾವ ಜಾತಿ ಅಂತ ಕೇಳಲಿಲ್ಲ.
ಕೇಳಿಲ್ಲ.
ಹಂಗಾದ್ರೆ ಅದೇನೋ ಬೇರೆ ಅದಕ್ಕೇನೋ ನಿಮ್ ಮನೆ ಕೊಡಕಿರ್ಬೇಕು ಬಿಡಿ. ಸರಿ, ಇಲ್ಲ ಯಾರು ಬರಲ್ಲ ಹಂಗಾರೆ.
ಅಷ್ಟೇ. ಕ್ಲೀನ್ ಮಾಡಕ್ ಯಾರು ಬರಲ್ಲ, ನಾವೇ.
ಸಿದ್ದರಾಮಯ್ಯ ಕಾಸು ಬರ್ತಾ ಇದ್ಯಾ?
ಹಾ, ಬರುತ್ತೆ ಬರುತ್ತೆ.
ಬರ್ತಾ ಇದ್ಯಾ? ಬೇರೆ ಏನ್ ಪ್ರಾಬ್ಲಮ್? ನೀರೆಲ್ಲ ಬರ್ತಾ ಇದ್ಯಾ?
ನೀರೆಲ್ಲ ಏನ್ ಪ್ರಾಬ್ಲಮ್ ಇಲ್ಲ. ನೋಡಿ, ಕ್ಲೀನ್ ಮಾಡಕ್ಕೆ ಯಾರು ಇಲ್ಲ. ನಾವೇ ಕ್ಲೀನ್ ಮಾಡ್ಕೋಬೇಕು, ನಾವೇ ಇರ್ಕೋಬೇಕು ಅಷ್ಟೇ.
BBMP ಅಂತೂ ಬರಲ್ಲ.
ಬರಲ್ಲ.
ಓಕೆ, ನಿಮ್ MLA ಕೆಲಸ ಮಾಡಿಸ್ತಾರಾ?
ಹಾ, ಮಾಡಿಸ್ತಾ ಇದಾರೆ.
ಮಾಡ್ತಾರಾ?
ಮಾಡಿಸ್ತಾ ಇದಾರೆ. ಅದೆಲ್ಲ ಏನಿಲ್ಲ, ತೊಂದರೆ ಇಲ್ಲ.
ಸರಿ ಸರಿ ಸರಿ,
ನೀರಿಗೆ ನೀರಿಗೆ ಎಲ್ಲ ತೊಂದರೆ ಇಲ್ಲ ಸರ್. ಅವ್ರ ಜನ ಮಾಡ್ತಾ ಇದಾರೆ, ಪರವಾಗಿಲ್ಲ.
ಹೌದಾ? ಸರಿ,
ನಮ್ಗೆ ಒಂದು ನೋಡು ಒಂದ್ ಮನೆ ಕೊಡ್ತಾ ಇದಾರೆ. ಈ ಇದ್ರಲ್ಲಿ ಬೇಡ ಅಂತ ಆ ಕಡೆ ಕೊಡ್ತಾ ಇದಾರೆ ಅಷ್ಟೇ.
ಸರಿ, ಓಕೆ, ಆಯ್ತಪ್ಪ.
Thanks ಅಣ್ಣ.
ಈ ತರ ವಾಸ್ತೆ, ಅಯ್ಯೋ ವಾಸ್ತೆ, ಆಗಲ್ಲ ಆಗಲ್ಲ, ನಡಿ ನಡಿ ನಡಿ.
ನೋಡು, ನೋಡ್ದಾ? 10 ನಿಮಿಷ ಕುತ್ಕೊಳಕ್ಕಾಗಿಲ್ಲ ನೀವು.
ಅಯ್ಯೋ ಲಕ್ಷ್ಮೀಪುತ್ರ ನಡಿಯಪ್ಪ. ಅಯ್ಯೋ ವಾಸ್ತೆ, ಆಟ ವಾಸ್ತೆ, ಬಂದಿಲ್ಲ ವಾಸ್ತೆ. ನಮಸ್ಕಾರ ಸರ್, ಬನ್ನಿ. ಫುಲ್ ಬಿಸಿ ಆಗ್ಬಿಟ್ಟಿದ್ದೀರಿ ಇವತ್ತು ರಜೆ ಅನ್ಬಿಟ್ಟು. ಏನ್ ನಿಮ್ಮ ಹೆಸರು? ಬನ್ನಿ ಒಂಚೂರು ಆಚೆ.
ಸೆಲ್ವಂತ ಸೆಲ್ವಂತ
ಅಯ್ಯೋ ದೇವ್ರೆ, ಆಫ್ ಮಾಡಿದ್ರ. ಏನ್ ನಿಮ್ಮ ಹೆಸರು?
ಸೆಲ್ವಂತ.
ಸೆಲ್ವಣ್ಣ.
ಹಾ,
ಟಿವಿಲ್ ಬರ್ತೀರ? ಟಿವಿಲಿ ಬರ್ತೀರ ನೀವು ಇವತ್ತು?
ಹೌದಾ?
ಓ, ಮತ್ತೆ ಖುಷಿನಾ?
ಏನ್ ಖುಷಿ.
ಏನ್ ಖುಷಿ ಇಲ್ವಾ? ಇದೇನಾ ಮನೆ?
ಹಾ, ಇದೆ.
ಮನೆಗೆ ಹಕ್ಕುಪತ್ರ ಇದೆಯಾ?
ಇನ್ನೂ ಇಲ್ಲ, ಇನ್ನೂ ಇಲ್ಲ.
ಇನ್ನೂ ಇಲ್ವಾ? ಈಗ ನಿಮ್ ಮನೆಗೆ ಜಾತಿ ಜನಗಣತಿ ಮಾಡಕ್ ಬಂದಿದ್ರಾ?
ಹಾ,
ಯಾವ ಜಾತಿ ಏನು, ಎಷ್ಟ್ ಜನ ಇದ್ರಿ ಮನೇಲಿ ಅಂತ ಕೇಳಕ್ ಬಂದಿದ್ರಾ?
ಯಾರು ಬಂದಿಲ್ಲ, ಯಾರು ಬಂದಿಲ್ಲ,
ಯಾರು ಬಂದಿಲ್ಲ? ಯಾರು ಬಂದಿಲ್ಲ. Note point to be noted, ಯಾರು ಬಂದಿಲ್ಲ.
ಯಾರು ಬಂದಿಲ್ಲ.
ಓಕೆ, ನಿಮ್ ಏರಿಯಾದಲ್ಲಿ ಏನ್ ಪ್ರಾಬ್ಲಮ್ ಇದೆ?
ಏನಿದೆ, ಎಲ್ಲ ಮಳೆ ಬಂದ್ರೆ ಎಲ್ಲ ಕಾಲಾಗೆಲ್ಲ ಬಿದ್ದು ಎಲ್ಲ ಶೀಟ್ ಎಲ್ಲ ತೂತು ತೂತು ಆಗ್ಬಿಟ್ಟಿದೆ.
ಹಾ, ಹೌದಾ?
ನೋಡಿ, ಬಂದು ನೋಡಿ ಇಲ್ಲಿ, ನೋಡಿ, ಬಂದು ನೋಡಿ ಇಲ್ಲಿ ನೋಡಿ.
ಎಲ್ಲ ತೂತನ?
ಹಾ, ಇದು ಮಳೆ ಬಂದು ಕಾಲ ಹೊಡೆದು ಬಿದ್ದು ಎಲ್ಲ ಇದು ಆಗಿದೆ.
ಹಾ ಹಾ, ಅಯ್ಯೋ ಏನ್ ಹಂಗಾಗಿದೆ ಅದು?
ಹಾ, ಕಾಲ
ಹೋಗಪ್ಪ ಲಕ್ಷ್ಮೀಪುತ್ರ, ಹಂಗೆ ಒಂಚೂರು ನಮ್ ಲಕ್ಷ್ಮೀಪುತ್ರ ತೋರಿಸ್ತಾರ ನೋಡ್ರಿ. ಈಗ ನೋಡಿ, ಫುಲ್ಲು ಮಳೆ ಬಂದು ಶೀಟ್ ಎಲ್ಲ ಒಡೆದೋಗಿದೆ. ಹಾ, ಭಾರಿ ಕಷ್ಟ ಇದೆ ರೀ ಜೀವನ. ಅಷ್ಟು ಅಂದ್ಕೊಂಡಷ್ಟು ಈಸಿ ಅಲ್ಲ. ಇಂಥ ಬಡವರಿಗೆ ಸಹಾಯ ಮಾಡ್ಬೇಕು. ಮತ್ತೆ ಕೆಲಸ ಎಲ್ಲ ಮಾಡಿಸ್ತಾರ MLA?
ಯಾರು ಬಂದು ಮಾಡ್ತಾರ.
ಬಂದ್ ಮಾಡ್ತಾರ ಅವ್ರೆಲ್ಲಿ ಬಂದ್ ಮಾಡ್ತಾರೆ, ಮಾಡಿಸ್ತಾರೆ. ಮನೆಗೇನೆ ಕಟ್ಕೊಡ್ತಾವ್ರಂತ ಹಿಂದೆ ನಿಮ್ಗುನಾ?
ಹಾ, ನಮ್ಗೆ ಇದೆ ಇದೆ.
ನಿಮ್ಗೂ ಇದೆಯಾ? ನೀರಿನ ಪ್ರಾಬ್ಲಮ್ ಏನಾರು ಇದೆಯಾ?
ನೀರ್ ಪ್ರಾಬ್ಲಮ್ ಏನಿಲ್ಲ, ಏನು
ಏನಿಲ್ಲ. ಗೌರ್ಮೆಂಟ್ ದುಡ್ಡೆಲ್ಲ ಬರುತ್ತಾ ಲೇಡೀಸ್ಗೆ? ನಿಮ್ಮ ಮಿಸ್ಸಸ್ಗೆ 2000 ರೂಪಾಯಿ ದುಡ್ಡು?
ಅದು ಕೇಳ್ಬೇಕು.
ಹಾ, ಅವ್ರನ್ನೇ ಕೇಳ್ಬೇಕು. ಗೊತ್ತಾಯ್ತಾ?
ಬರ್ತೈತೆ.
ಹಾ, ಗೊತ್ತಾಯ್ತಂತೆ. ಪಾಪ ನೀವ್ ಇಸ್ಕೊಳಲ್ಲ.
ನಮಸ್ಕಾರ.
ಓಹೋ, ಒಳ್ಳೆ ಮನುಷ್ಯ, ಒಳ್ಳೆ ಗಂಡ. ಹೆಂಡತಿ ದುಡ್ಡು ಮುಟ್ಟಕಿಲ್ಲ. ಸರಿ ಸರಿ, ಆಯ್ತು ಆಯ್ತು, ಓಕೆ ಓಕೆ. ಅಕ್ಕ.
ನಿಮ್ದೇನಾ? ಯಾರು ಒಳಗಡೆ ಪೇಷಂಟು? ತೊಳಿತಾ ಇರಿ, ತೊಳಿತಾ ಇರಿ, ತೊಳಿತಾ ಇರಿ, ಉಜ್ಜುತ್ತಾ ಇರಿ, ಉಜ್ಜು.
ನೋಡಿ ಸರ್, ಈ ತರ ವಾಸನೆ ಇದ್ರೆ ನಾವ್ ಹೆಂಗ ಸಂಸಾರ ಮಾಡೋದು? ನೀವೇ ನೋಡು.
ಹೌದಲ್ವಾ?
ನೋಡಿ ಈ ವಾಸನೆ, 5 ಮಕ್ಳು ಇಟ್ಕೊಂಡು ನಾವ್ ಇಲ್ಲಿ ನೋಡಿ, ಇಲ್ಲಿ ಮನೆ ನೋಡಿ, ನೋಡಿ ಇಲ್ಲಿ ಜೀವನ ನಾವ್ ಇಲ್ಲಿ ಮಾಡ್ತೀವಿ. ನಮ್ಗೆ ಏನ್ ವಸತಿ ಇಲ್ಲ, ಏನ್ ಮಾಡೋದು?
ನಿಮ್ ಹೆಸರೇನು?
ಲಕ್ಷ್ಮಿ ಅಂತ.
ಲಕ್ಷ್ಮಿ. ಅಯ್ಯೋ, ಲಕ್ಷ್ಮಿ ಇರೋ ಜಾಗದಲ್ಲಿ ಇದೆಂಥ ಈ ರೀತಿ ಕಚಡ ವಾಸನೆ ಗಬ್ಬು ನಾರ್ತೈತಲ್ರಿ.
ನೋಡು ಇದ್ದ ವಾಸನೆ ನಾವೆಲ್ಲ ಹೆಂಗ್ ಸಂಸಾರ ಮಾಡೋದು? ನೀವೇ ಇಲ್ಲಿ.
ಇರಕ ಇರಕ
ನಾವೆಲ್ಲ ಹೆಂಗ್ ಸಂಸಾರ ಮಾಡೋದು? ಮಕ್ಳು ನೋಡಿ, ಚಿಕ್ಕ ಚಿಕ್ಕ ಮಕ್ಳು ಇಟ್ಕೊಂಡಿದೀವಿ.
ಇರಕ.
ಹಾಗೇ ರೀ, ಹಾಗೇ ರೀ. ಮಕ್ಳು ಇಟ್ಕೊಂಡಿದೀವಿ ನೋಡಿ, ಹೆಂಗ ನೋಡಿ ಈ ವಾಸನೆಯಲ್ಲಿ ಯಾರು ಇರ್ತಾರೆ?
ಯಪ್ಪ, ನನಗಂತೂ ಇರಕ್ ಆಗ್ತಿಲ್ಲ ಕಣವ.
ನಾವ್ ಹೆಂಗಿರ್ಬೋದು ಈ ಕಡೆ?
ಹೆಂಗಿರೋದ್ ಹೇಳಿ ಇಲ್ಲಿ?
ನೀವೇ ಹೇಳಿ. ನೀವು ನಿಮ್ಗೆ ನಮಗೆ ಇದು ಮಾಡ್ತಾ ಇದೆ.
ಗಬ್ಬು ವಾಸನೆ ಹೊಡಿತೈತೆ. ಬಹುತೇಕ ನಾವೇ ಅನ್ಸುತ್ತೆ ಬರೋದು ರಿಪಬ್ಲಿಕ್ ಕನ್ನಡದವ್ರು ಇಂಥ ಜಾಗಕ್ಕೆ. ಯಾರ್ ತಾರೆ ಬರ್ತಾರೆ ಇಲ್ಲಿಗೆ? ಯಾರು ಬರಲ್ಲ.
ಯಾರು ನೋಡಲ್ಲ ನೋಡು, ನಾವೇ ಕ್ಲೀನ್ ಮಾಡ್ಕೋಬೇಕು ಇಲ್ಲ ಅಷ್ಟೇ.
ಯಾವ ರಾಜಕಾರಣಿಗಳು, ಯಾವ ಅಧಿಕಾರಿಗಳು, ನೋ, ಬರಲ್ಲ, ಬರಕ್ ಸಾಧ್ಯನೇ ಇಲ್ಲ. ನಾನೇನೋ ಬಂದು ಉಂಡಾಡಿ ಗುಂಡು ತರ ಬರ್ತೀನಿ ಅನ್ಬಿಟ್ಟು ಪಾಪ ನನ್ ಜೊತೆ ನಮ್ ಕ್ಯಾಮ್ರಾಮನ್ ಬರ್ತಾನೆ ಪಾಪ ಲಕ್ಷ್ಮೀಪುತ್ರ. ಏನ್ ಮಾಡವ?
ನೋಡಿ, ಇಷ್ಟಿಷ್ಟು ಮನೆ ಜೀವನ ಇಟ್ಕೊಂಡು ನಾವ್ ಮಾಡ್ಕೊಂಡ್ ಸಂಸಾರ ಮಾಡ್ತೀವಿ.
ಹೌದು, ಬಂತ ಕಾಸೆಲ್ಲ ಬರ್ತಾ ಇದೆಯಾ?
ಹಾ, ಬರುತ್ತೆ ಬರುತ್ತೆ ಅದೇ.
ಈಗ ನಿಮ್ಮ ಮನೆಗೆ ಈ ಜಾತಿ ಜನಗಣತಿ ಮಾಡಕ್ ಬಂದಿದ್ರಾ?
ಹಾ, ಬಂದಿದ್ರು.
ಏನ್ ಕೇಳಿದ್ರು?
ಏನ್ ಎಷ್ಟ್ ಜನ ಇದ್ದೀರಾ, ಏನ್ ಮಾಡ್ತೀರಾ ಅಂದ್ರೆ ಇಷ್ಟೇ.
ಎಷ್ಟ್ ಜನ ಇದು, ಯಾವ ಕ್ಯಾಸ್ಟ್ ಅಂತ ಕೇಳಿದ್ರ?
ಅದೆಲ್ಲ ಏನು ಅದೆಲ್ಲ ಕೇಳಿಲ್ಲ,
ನೀವ್ ಯಾವ ಜಾತಿ ಅಂತ ಕೇಳಿದ್ರ?
ಅದೆಲ್ಲ ಏನ್ ಕೇಳಿಲ್ಲ. ಯಾರೋ ಬಂದ್ರು 5 ಜನ ಇದೀವಿ, ಇಷ್ಟ ಜನ ಅದು ಅಷ್ಟೇ ಬರ್ಕೊಂಡು ಹೋದ್ರು, ಕೇಳಿಲ್ಲ.
ಅಷ್ಟೇ, ಯಾವ ಜಾತಿ ಅಂತ ಕೇಳಲಿಲ್ಲ. ಹಂಗಾದ್ರೆ ಅದೇನೋ ಬೇರೆದಕ್ಕೇನೋ ನಿಮ್ ಮನೆ ಕೊಡಕಿರ್ಬೇಕು ಬಿಡಿ. ಸರಿ, ಇಲ್ಲಿ ಯಾರು ಬರಲ್ಲ ಹಂಗಾರೆ.
ಅಷ್ಟೇ. ಕ್ಲೀನ್ ಮಾಡಕ್ ಯಾರು ಬರಲ್ಲ, ನಾವೇ.
ಸಿದ್ದರಾಮಯ್ಯ ಕಾಸು ಬರ್ತಾ ಇದೆಯಾ?
ಹಾ, ಬರುತ್ತೆ ಬರುತ್ತೆ ಬರುತ್ತೆ.
ಬರ್ತಾ ಇದೆಯಾ? ಬೇರೆ ಏನ್ ಪ್ರಾಬ್ಲಮ್? ನೀರೆಲ್ಲ ಬರ್ತಾ ಇದೆಯಾ?
ನೀರೆಲ್ಲ ಏನ್ ಪ್ರಾಬ್ಲಮ್ ಇಲ್ಲ. ನೋಡಿ, ಕ್ಲೀನ್ ಮಾಡಕ್ಕೆ ಯಾರು ಇಲ್ಲ, ನಾವೇ ಕ್ಲೀನ್ ಮಾಡ್ಕೋಬೇಕು, ನಾವೇ ಇರ್ಕೋಬೇಕು ಅಷ್ಟೇ.
BBMP ಅಂತೂ ಬರಲ್ಲ.
ಬರಲ್ಲ.
ಓಕೆ, ನಿಮ್ MLA ಕೆಲಸ ಮಾಡಿಸ್ತಾರಾ?
ಹಾ, ಮಾಡಿಸ್ತಾ ಇದಾರೆ. ಹಾ, ಮಾಡಿಸ್ತಾ ಇದಾರೆ.
ಮಾಡಿಸ್ತಾರಾ?
ಅದೆಲ್ಲ ಏನಿಲ್ಲ, ತೊಂದರೆ ಇಲ್ಲ.
ಸರಿ ಸರಿ ಸರಿ,
ನೀರಿಗೆ ದೀನಿಗೆ ಎಲ್ಲ ತೊಂದರೆ ಇಲ್ಲ ಸರ್. ಅವ್ರ ಚೆನ್ನಾಗಿ ಮಾಡ್ತಾ ಇದಾರೆ, ಪರವಾಗಿಲ್ಲ.
ಹೌದಾ? ಸರಿ,
ನಮ್ಗೆ ಒಂದು ನೋಡು ಒಂದ್ ಮನೆ ಕೊಡ್ತಾ ಇದಾರೆ. ಈಗ ಇದ್ರಲ್ಲಿ ಬೇಡ ಅಂತ ಆ ಕಡೆ ಕೊಡ್ತಾ ಇದಾರೆ ಅಷ್ಟೇ.
ಸರಿ, ಓಕೆ, ಆಯ್ತಪ್ಪ.
Thanks ಅಣ್ಣ.
ಈ ತರ ವಾಸನೆ, ಅಯ್ಯೋ ವಾಸನೆ ಆಗಲ್ಲ ಆಗಲ್ಲ, ನಡಿ ನಡಿ ನಡಿ.
ನೋಡು, ನೋಡ್ದಾ? 10 ನಿಮಿಷ ಕುತ್ಕೊಳಕ್ಕಾಗಿಲ್ಲ ನೀವು.
ಅಯ್ಯೋ ಲಕ್ಷ್ಮೀಪುತ್ರ ನಡಿಯಪ್ಪ. ಅಯ್ಯೋ ವಾಸನೆ, ಆಟ ವಾಸನೆ, ಬಂದಿಲ್ಲ ವಾಸನೆ. ನಮಸ್ಕಾರ ಸರ್, ಬನ್ನಿ. ಫುಲ್ ಬಿಸಿ ಆಗ್ಬಿಟ್ಟಿದ್ದೀರಿ ಇವತ್ತು ರಜೆ ಅನ್ಬಿಟ್ಟು. ಏನ್ ನಿಮ್ಮ ಹೆಸರು? ಬನ್ನಿ ಒಂಚೂರು ಆಚೆ.
ಸೆಲ್ವಂತ ಸೆಲ್ವಂತ
ಅಯ್ಯೋ ದೇವ್ರೆ, ಆಫ್ ಮಾಡಿದ. ಏನ್ ನಿಮ್ಮ ಹೆಸರು?
ಸೆಲ್ವಂತ.
ಸೆಲ್ವಣ್ಣ.
ಹಾ,
ಟಿವಿಲ್ ಬರ್ತೀರ? ಟಿವಿಲಿ ಬರ್ತೀರಾ ನೀವು ಇವತ್ತು?
ಹೌದಾ?
ಮತ್ತೆ ಖುಷಿನಾ?
ಏನ್ ಖುಷಿ.
ಏನ್ ಖುಷಿ ಇಲ್ವಾ? ಇದೇನಾ ಮನೆ?
ಹಾ, ಇದೆ.
ಮನೆಗೆ ಹಕ್ಕುಪತ್ರ ಇದೆಯಾ?
ಇನ್ನೂ ಇಲ್ಲ, ಇನ್ನೂ ಇಲ್ಲ.
ಇನ್ನೂ ಇಲ್ವಾ? ಈಗ ನಿಮ್ ಮನೆಗೆ ಜಾತಿ ಜನಗಣತಿ ಮಾಡಕ್ ಬಂದಿದ್ರಾ?
ಹಾ,
ಯಾವ ಜಾತಿ, ಏನು, ಎಷ್ಟ್ ಜನ ಇದ್ರಿ ಮನೇಲಿ ಅಂತ ಕೇಳಕ್ ಬಂದಿದ್ರಾ?
ಯಾರು ಬಂದಿಲ್ಲ, ಯಾರು ಬಂದಿಲ್ಲ,
ಯಾರು ಬಂದಿಲ್ಲ, ಯಾರು ಬಂದಿಲ್ಲ. Note point to be noted, ಯಾರು ಬಂದಿಲ್ಲ.
ಯಾರು ಬಂದಿಲ್ಲ.
ಓಕೆ, ನಿಮ್ ಏರಿಯಾದಲ್ಲಿ ಏನ್ ಪ್ರಾಬ್ಲಮ್ ಇದೆ?
ಏನಿದೆ, ಎಲ್ಲ ಮಳೆ ಬಂದ್ರೆ ಎಲ್ಲ ಕಾಲಾಗೆಲ್ಲ ಬಿದ್ದು ಎಲ್ಲ ಶೀಟ್ ಎಲ್ಲ ತೂತು ತೂತು ಆಗ್ಬಿಟ್ಟಿದೆ. ನೋಡಿ, ಬಂದು ನೋಡಿ ಇಲ್ಲಿ.
ಹೌದಾ?
ನೋಡಿ, ಬಂದು ನೋಡಿ ಇಲ್ಲಿ, ನೋಡಿ.
ಎಲ್ಲ ತೂತನ?
ಹಾ, ಇದು ಮಳೆ ಬಂದು ಕಾಲ ಹೊಡೆದು ಬಿದ್ದು ಎಲ್ಲ ಇದು ಆಗಿದೆ.
ಅಯ್ಯೋ, ಏನ್ ಹಂಗಾಗಿದೆ ಅದು?
ಹಾ, ಕಾಲ.
ಹೋಗಪ್ಪ ಲಕ್ಷ್ಮೀಪುತ್ರ, ಹಂಗೆ ಒಂಚೂರು ನಮ್ ಲಕ್ಷ್ಮೀಪುತ್ರ ತೋರಿಸ್ತಾರ ನೋಡ್ರಿ. ಈಗ ನೋಡಿ, ಫುಲ್ಲು ಮಳೆ ಬಂದು ಶೀಟ್ ಎಲ್ಲ ಒಡೆದೋಗಿದೆ. ಭಾರಿ ಕಷ್ಟ ಇದೆ ರೀ ಜೀವನ. ಅಷ್ಟು ಅಂದ್ಕೊಂಡಷ್ಟು ಈಸಿ ಅಲ್ಲ. ಇಂಥ ಬಡವರಿಗೆ ಸಹಾಯ ಮಾಡ್ಬೇಕು.